ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣಿನ ಬೀಜವನ್ನ ಯಾವ ರೀತಿ ನಾವು ಯೂಸ್ ಮಾಡಬಹುದು, ನಮ್ಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಹಲಸಿನ ಬೀಜದಲ್ಲಿ ನಮ್ಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ಸಿಗುತ್ತೆ. ಮ್ಯಾಗ್ನೀಷಿಯಂ, ಸತು, ಪೊಟ್ಯಾಷಿಯಂ, ಕಬ್ಬಿಣ, ಕ್ಯಾಲ್ಸಿಯಂ, ಎಲ್ಲಾ ರೀತಿಯ ವಿಟಮಿನ್ಸ್ಗಳು, ಹಾಗೇನೆ ವಿಟಮಿನ್ ಎ ಎಲ್ಲ ಕೂಡ ಸಿಗುತ್ತೆ. ಇದನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ಹಾಗೆ ಬೇಯಿಸಿ ತಿನ್ಬಹುದು, ಸುಟ್ಟು ಕೂಡ ತಿನ್ಬಹುದು, ಇಲ್ಲ ಆದ್ರೆ ನಾವು ಅಡಿಗೆಯಲ್ಲಿ ಬಳಸಬಹುದು, ರೊಟ್ಟಿ ಮಾಡಬಹುದು. ಇನ್ನು ಕೆಲವೊಬ್ರು ಹೋಳಿಗೆ ಎಲ್ಲ ಕೂಡ ಮಾಡ್ತಾರೆ ಇದರಿಂದ. ಈ ಹಲಸಿನ ಬೀಜದಲ್ಲಿರುವಂತಹ ಪ್ರೋಟೀನ್ ಅಂಶ ಏನಿದೆ ನಮ್ಮ ಸ್ನಾಯುಗಳ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಹಾಗೇನೆ ಇದರಲ್ಲಿ ನಾರಿನ ಅಂಶ ಕೂಡ ನಮ್ಗೆ ಹೇರಳವಾಗಿ ಸಿಗುತ್ತೆ. ಇದು ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದು. ಲಿಮಿಟ್ ಅಲ್ಲಿ ತಿಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಜೀರ್ಣಶಕ್ತಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಹಾಗೇನೆ ಇದರಲ್ಲಿ ನಮ್ಗೆ ವಿಟಮಿನ್ ಎ ಕೂಡ ಸಿಗುತ್ತೆ. ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ವಾರದಲ್ಲಿ ಒಂದೆರಡು ಸಾರಿ ನಾವು ಇದನ್ನ ತಿಂತಾ ಇರೋದ್ರಿಂದ ರಕ್ತಹೀನತೆ ಸಮಸ್ಯೆನ ದೂರ ಇಡಬಹುದು. ಹಾಗೇನೆ ಯಾರಿಗೆ ಹಿಮೋಗ್ಲೋಬಿನ್ ಕೊರತೆ ಇರುತ್ತೆ ಅಂತವರಿಗೆ ಹಿಮೋಗ್ಲೋಬಿನ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಅದನ್ನ ಹಾಗೇನೆ ಬೇಯಿಸಿ ಕೂಡ ತಿನ್ಬಹುದು, ಇಲ್ಲ ಯಾವುದೇ ರೀತಿಯ ರೆಸಿಪಿಗಳನ್ನ ಕೂಡ ನಾವು ಮಾಡಬಹುದು. ಇನ್ನು ಮಾನಸಿಕ ಒತ್ತಡ ಸಮಸ್ಯೆ ಯಾರಿಗಾದ್ರೂ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಹಲಸಿನ ಬೀಜ ಸಹಾಯ ಮಾಡುತ್ತೆ ನಮ್ಗೆ. ಅದೇ ರೀತಿಯಲ್ಲಿ ಮಲಬದ್ಧತೆ ಸಮಸ್ಯೆ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂತಹ ನಾರಿನ ಅಂಶ ಜೀರ್ಣಕ್ಕೆ ಸಹಾಯ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆನ ದೂರ ಇಡೋದಕ್ಕೆ ಕೂಡ ನಾವು ಇದನ್ನ ಲಿಮಿಟ್ ಅಲ್ಲಿ ತಿನ್ನೋದು ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೇನೆ ನಮ್ಮ ಇಮ್ಯುನಿಟಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೂ ತುಂಬಾನೇ ಒಳ್ಳೆಯದು. ನಮ್ಗೆ ಸೀಸನ್ ಅಲ್ಲಿ ಯಾವ್ಯಾವ್ದು ಸಿಗುತ್ತಲ್ಲ ಆ ಸೀಸನ್ ಅಲ್ಲಿ ನಾವು ತಿಂದಾಗ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇನ್ನು ಈ ಹಲಸಿನ ಬೀಜದಲ್ಲಿರುವಂತಹ ಕ್ಯಾಲ್ಸಿಯಂ ಹಾಗೆ ಪೊಟ್ಯಾಷಿಯಂ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮೂಳೆ ಸವೆತ ಎಲ್ಲ ಇದ್ರೆ ಅದನ್ನ ದೂರ ಇಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೇನೆ ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಈ ಹಲಸಿನ ಬೀಜದಿಂದ ಮಾಡುವಂತಹ ಒಂದು ಸಾರು ಅಥವಾ ರಸಂ, ಹಾಗೇನೆ ಇದರಿಂದ ಮಾಡುವಂತಹ ರೊಟ್ಟಿ ಹೇಗೆ ಮಾಡೋದನ್ನೋದನ್ನ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ಕೂಡ ನೋಡಿ. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.